ಅದೇ ಮೇಡಮ್, ಪ್ರಯಾಗ್ರಾಜ್ಯದಲ್ಲಿ ಇಂಥ ದುರ್ಘಟನೆ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮೃತದೇಹ ತರ ತರ್ತಾ ಇದ್ದಾರೆ. ಆ, ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಬಂದಿದ್ದೀರಿ, ಏನು?
ನೀವು
ಹೌದು, ಬಹಳ ಆಗ್ಬಾರ್ದಿತ್ತು ಇಂಥ ಆ, ಇಷ್ಟು ಅಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಜನ ಕೂಡ್ತಾರೆ. ಬಟ್ ಯು ಪಿ ಗೌರ್ಮೆಂಟ್ ಕೂಡ ಅವರು ಎಲ್ಲರೂ ಅಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಆಗ್ ಆಗಿದೆ, ಆಗೋಗಿದೆ. ಸೊ ನಾವು ಅವರ ಫ್ಯಾಮಿಲೀಸ್ಗೆ ದೇವರು ಆ ನೋವನ್ನ ಭರಿಸುವಂತ ಶಕ್ತಿ ಕೊಡ ಕೊಡ್ಬೇಕಂತ ನಾವು ಕೇಳ್ಕೊತೀವಿ. ಆ, ಈಗ ಎರಡು ಬಾಡಿಗಳ ಇಲ್ಲಿ ಬೆಳಗಾವ ಏರ್ಪೋರ್ಟಿಗೆ ಬರ್ತಾ ಇದ್ದಾವೆ. ಸೊ ನಾವು ಕೂಡ ಅವ್ರಿಗೆ ಸ್ವಲ್ಪ ಅಲ್ಲಿಂದ ಹಾಕಿ ಸೊ ಮಾಡ್ತೀವಿ.
ಸಾಂತ್ವನ.
ಅಂತಿಮ ನಮನ.
ಸೊ ಫ್ಯಾಮಿಲೀಸ್ ಕೂಡ ಬಂದಿದ್ದಾರೆ. ಸೊ ಬಹಳ ನೋವಾಗುತ್ತೆ, ಯಾಕಂದ್ರೆ ನಾನು ನೋಡಿದೆ ನಾಲ್ಕು ಜನ, ಅದರಲ್ಲಿ ಇಪ್ಪತ್ತ ನಾಲ್ಕು ವರ್ಷದ ಒಬ್ಬ ಹುಡುಗಿ. ಸೊ ಈಗ ತಾನೇ ಸ್ವಲ್ಪ ಕಾಲೇಜ್ ಅದು ಮುಗಿಸಿರ್ತಾರೆ, ಇನ್ನೂ ಜೀವನ ಬಹಳ ದೊಡ್ಡದಿದೆ. ಸೊ ಅದಕ್ಕಾಗಿ ನಾವು ಅವ್ರ ಫ್ಯಾಮಿಲಿ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಿ.
ಮೇಡಮ್, ಇದ್ರಲ್ಲಿ ಏನೋ ಉತ್ತರ ಪ್ರದೇಶ ಸರ್ಕಾರದ ವೈಫಲ್ಯ ಏನು ಕಾಣುತ್ತಾ ಮೇಡಮ್?
ಆ, ಸಹಜವಾಗಿ ಅಂತ ಅಷ್ಟು ದೊಡ್ಡ, ನಾನು ಹೇಳ್ದಾಗೆ ಹೋಲಿ ಪ್ಲೇಸಸ್ ಅಲ್ಲಿ ಇಷ್ಟು ಜನ ಕೂಡ ಒನ್ ಫಾರ್ಟಿ ಫೋರ್ ಇಯರ್ಸ್ಗೆ ಒಮ್ಮೆ ಆಗುತ್ತಂತ ಇದು ಆ, ಕಾರ್ಯಕ್ರಮ. ಸೊ ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ದಾವೆ. ಬಟ್ ಕೆಲವೊಂದ್ ಕ- ಸರ್ತಿ ಆಗ್ತವೆ ಸಹಜವಾಗಿ ಅಂತ ನಾವು ಹೇಳ್ಬೋದು. ಬಟ್ ಆದಷ್ಟು ಜನರು ತಮ್ಮ ಸೇಫ್ಟಿ ಸೇಫ್ಟಿ ಅಂತ ನೋಡ್ಕೋಬೇಕಂತ ನಾವು ಕೇಳ್ಕೊತೀವಿ.
ಈಗ ತಂದೆಯವರು ಎರಡು ಲಕ್ಷ ರೂಪಾಯಿ ಪರಿಹಾರ ಕೂಡ
ಹೌದು, ಅನೌನ್ಸ್ ಮಾಡಿದ್ದಾರೆ.
ಏನನ್ನ ಆ, ತಲಾ ಒಬ್ಬೊಬ್ರಿಗೆ
ಒಬ್ರೊಬ್ರು ಒಂದೊಂದು ಫ್ಯಾಮಿಲೀಸ್ಗೆ ಕೊಡ್ತೀನಿ ಅಂತ ಹೇಳಿ ತಂದೆ.
ಅದ ಅದು ಹೇಳಿ ತಂದೆಯವರು
ಅದೇ, ಹಾ, ತಂದೆಯವರು ಎರಡು ಲಕ್ಷ ಈಚ್ ಫ್ಯಾಮಿಲಿಗೆ ಕೊಡ್ತೀನಿ ಅಂತ ಅನೌನ್ಸ್ ಮಾಡಿದ್ದಾರೆ
ತಂದೆಯವ್ರು ಕೊಡ್ತಾರೆ,
ಪರಿಹಾರ.
ಪರಿಹಾರದಲ್ಲಿ.
ಸರ್ಕಾರದಿಂದ ಕೊಟ್ಟಿಲ್ಲ ಮೇಡಮ್, ಆದ್ರೆ ಸ್ವಂತ ಇದರಿಂದ ಕೊಡ್ತಾ ಇದ್ದಾರೆ ಸಚಿವರು.
ಹಾ, ಎಸ್, ತಂದೆಯವರು
ವೈಯಕ್ತಿಕ.
ವೈಯಕ್ತಿಕ ವೈಯಕ್ತಿಕವಾಗಿ ಕೊಡ್ತಾರೆ
ವೈಯಕ್ತಿಕವಾಗಿ.
ಈಗ ಸರ್ಕಾರನೂ ಕೊಡ್ಬೇಕಂತ ಜವಾಬ್ದಾರಿ.
ಮೇಡಮ್. ಈ ಸರ್ ಸರ್ಕಾರದ ಒಂದು ಜವಾಬ್ದಾರಿ ಇರುತ್ತೆ ಇಂಥ ಸಂದರ್ಭದಲ್ಲಿ. ಕೇಂದ್ರ ಸರ್ಕಾರ ಘೋಷಣೆ, ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಘೋಷಣೆ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಘೋಷಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಮ್
ಏನಾದ್ರೂ ಪರಿಹಾರ ಘೋಷಣೆ ಆಗ್ಬೇಕು ಅಂತ ಹೇಳಿ ತಾವು ಬಯಸ್ತೀರಾ ಕುಟುಂಬಕ್ಕೆ?
ಆ, ಖಂಡಿತವಾಗಿ ಸಿ ಎಂ ಸರ್ ಇಂದ ನಾವು ಕೂಡ ಆ, ಏನು ಡೈರೆಕ್ಷನ್ ವೇಟ್ ಮಾಡ್ತೀವಿ.
Okay okay thank you madam.
Thank you. ನನಗೆ ಭೇಟಿ ಮಾಡಿ ಅವ್ರ ಫ್ಯಾಮಿಲಿ ಬಂದಾರ.
ಭೇಟಿಯಾಗಿ
ಫೋರ್ ಫ್ಯಾಮಿಲಿ.
ಇಬ್ರು ಬಂದಾರ.
ಹಲೋ, ನಾನು ಬರುತ್ತೆ ಈಗ.
ಲೋಗೋ ತಗೋರು.
ಏ ಹನುಮಂತ ತೋರೋ ಮೊದಲ ನಮ್ಮ ಟೀಮಲ್ಲ ಹಿಡಿತೀವಿ, ನಮ್ಮ ಟೀಮ್ದವ್ರು ಬೈತಾರೆ.
ಶ್ಯಾಮ್ ಸರ್.
ಇಲ್ಲ ಬಂದಿದೆ.
ಇಲ್ಲಿ ಇಲ್ಲಿ ಪಕ್ಕ.
ಇದು ಯಾವ ಫ್ಯಾಮಿಲಿ?
ಇದು
ಇಬ್ರು ಜನ ಬೆಂಗಳೂರು
ಇವರು ಶಿವಾಜಿನಗರ.
ಶಿವಾಜಿನಗರ.
ಶೆಟ್ಟಿಗಲ್ಲಿ ಶಿವಾಜಿನಗರ.
ಇಲ್ಲ ಬಳಗೋಡು ಮಗ
ಹೌದು,
ತಂದೆಯವರು ಒಬ್ಬರು ಇದು ಮಾಡಿದ್ದಾರೆ, ತಂದೆಯವರು.
ಅರುಣ್ ಅರುಣ್ ಅಲ್ಲ, ಅರುಣ್.
ಅರುಣ್ ಕೊಪ್ಪಾಡಿ ಅವ್ರ ಮಗ.
ಅರುಣ್ ಕೊಪ್ಪರಡರ್ ಮಗ. ಇನ್ನೊಬ್ಬ ಮಗ ಅಲ್ಲ, ಒಳಗಡೆ ಹೋಗ್ಬೇಕು.
ಹಾಂ, ಫಾರ್ಮಾಲಿಟೀಸ್.
ಎಷ್ಟು ನಿಮ್ಮ ಫ್ಯಾಮಿಲಿಯಿಂದ ನಿಮ್ಮ ತಂದೆಯವ್ರು ಅಷ್ಟೇ ಹೋಗಿದ್ರು?
ಇವತ್ತು ಒಬ್ಬರು ಫಾದರ್ ಬಂದಿದ್ರು, ಮದರ್ಗೆ ಟ್ವೆಂಟಿ ಸಿಕ್ಸ್
ಇಲ್ಲಿರಲ್ಲ ಹೌದು.
ತಿಂಗಳು ಬಂದಿಲ್ಲ ಸೊ ನಮ್ಮ ತಮ್ಮ ಟೇಕ್ ಕೇರ್ ಮಾಡ್ತಾ ಇದ್ದೆ ಎಲ್ಲ, ನಾನು ಮಾಡ್ತಾ ಇದ್ದೆ.
ಹೌದು.
ಗೊತ್ತಿಲ್ಲ ಏನಾಯ್ತು, ಒಮ್ಮೆ ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಆಯ್ತು ನಮ್ಮ ಫ್ಯಾಮಿಲಿ. ನೀರು ಕೊಟ್ಟು ಇಂಡೋನೇಷ್ಯಾ
ಮಧ್ಯಾಹ್ನ ಬಂದಾರೆ ಆ್ಯಕ್ಚುಲಿ. ನಿನ್ನೆ ಗೊತ್ತಾದ್ಮೇಲೆ ಕಾಲ್ ಮಾಡಿದ್ಮೇಲೆ ಇಮಿಡಿಯೇಟ್ ಅಲ್ಲಿಂದ ಮತ್ತೆ ಕನೆಕ್ಟಿಂಗ್ ಫ್ಲೈಟ್ ತೊಗೊಂಡು ಬ್ಯಾಂಗ್ಳೂರು, ಆಮೇಲೆ ಗೋವಾದಿಂದ ಇಲ್ಲಿಗೆ ಮಧ್ಯಾಹ್ನ ಒಂದು ಮೂರು ಗಂಟೆ.
ಹ್ಞೂ.
ಮನೇಲಿ ಒಬ್ಬರು ಮಗ ಅದಾರೆ,
ಇಲ್ಲಿ ಇಲ್ಲೊಬ್ಬ ಮಗ, ಸಣ್ಣ ಮಗ
ಇಲ್ಲ.
ಎಲ್ಲಿ ಅದಾರೆ?
ಇರ್ತಾನೆ, ದೊಡ್ಡವ ಇವ ಇಂಡೋನೇಷ್ಯಾದಲ್ಲಿ ವರ್ಕ್ ಮಾಡ್ತಾನೆ.
ಲಕ್ಷಾಂತರ ಜನ ಹೋದರು, ಕೋಟಿ ಗಟ್ಟಲೆ ಜನ ಹೋದರು. ಬೆಳಗಾವಿಯಿಂದ ಅದಕ್ಕೊಂದು ನಾಲ್ಕು
ಇನ್ಸಿಡೆಂಟ್ ಆಗೋಕ್ಕಿಂತ ಮುಂಚೆ ಒನ್ ಒನ್ ಅವರ್ ಅವ್ರು one and half hour back video call ಮಾಡಿದ್ದಾರೆ ಅವರು, ಇಲ್ಲಿದ್ದೀವಿ ಅಂತ. But all of sudden
हाँ,
stamping ಆಗಿ.
ಹೇಳಿದ್ರು ಅವರೆಲ್ಲ.
अभी वो डेड बॉडी नहीं, ये सडनली मैडम है।
ಇಮಿಡಿಯೇಟ್ಲಿ ನೈಟ್ ಏನು
हाँ, अभी वो डेड बॉडी का लिंक अंदर है, अलग है। हम्म, वो लेते हैं। हाँ हाँ लेते हैं।
ನೋಡ್ರಿ.
सुसन।
ಏನು?
अंदर।
ಇದೆಲ್ಲ ಈ ಕಡೆ.
ಐಕೆ ಹೆಂಡತಿ
ಮೇಡಮ್ ನಾಗೇವಿ ಭವನ, ನನ್ನ ಹೆಸರು ನಾಗೇವಿ ಭವನ ಅಂತ. ಮಗ ಸಣ್ಣ ಮಗ,
ಸಣ್ಣ ಮಗ.
ದೊಡ್ಡ ಮಗ ಬಾಂಗ್ಲಿ
ಮೇಡಮ್ ಈ ಕಡೆ, ಮೇಡಮ್ ಮೇಡಮ್ ಸರ್ ಈ ಕಡೆ ಈ ಕಡೆ.
ಇಬ್ಬರು
ಎಷ್ಟನೇ ಮಗ ಐಕೆ?
ಇಲ್ಲ, ಇಬ್ಬರು ಮಕ್ಕಳು. ಸಣ್ಣ ಮಗ ಒಬ್ಬರು ಅಲ್ಲಿ ಹೋಗಿದ್ದಾನೆ, ದೊಡ್ಡ ಮಗ.
ತಾಯಿಯವ್ರಿಗೆ
ತಾಯಿ
ತಾಯಿ ಮತ್ತು ಇನ್ನೊಬ್ಬರು
ಅವರು
ಹಸ್ಬೆಂಡ್ ರಿಲೇಟಿವ್.
ಲೇಡೀಸ್ ಇವೆಲ್ಲ ಪೂರ ಗ್ರೂಪ್ ಹೋಗಿತ್ತು. ಲೇಡೀಸ್ ಒಂದು ಮೂವತ್ತೈದು ನಲ್ವತ್ತು
ಶಿವಾಜಿನಗರ.
ನಾವು ಇರೋದು ಶಿವಾಜಿನಗರ.
ಶಿವಾಜಿ
ನಾವು ಅವರು ಕೊಪ್ಪಳದವರು ಸತಿಗೆ, ಹಾಂ, ಸತಿ ಕಾಂಚನ ಗೋಪಾಲ್ ಅವ್ರ ಮಕ್ಕಳು ಅವರು ಇಲ್ಲೇ ಇದ್ದಾರೆ.
ಸೆಟ್ಟಿಗೆ.
ಹಾಂ ಹಾಂ.
ಹಾಂ.
ಬೆಂಗಳೂರಲ್ಲಿ ಇರ್ತಾರೆ. ಬೆಂಗಳೂರಲ್ಲಿ ಆದ ತಕ್ಷಣ ಇವತ್ತು.
ನಿನ್ನೆ ರಾತ್ರಿಯಿಂದ ಬರೀ ಒಳಗೆ ಊಟ ಮಾಡ್ತಾರೆ. ಭಾಳ ಪ್ರೀತಿ ಮಕ್ಕಳ ಮೇಲೆ ಭಾಳ.